ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ಭೂತಾಯಿಗೆ, ಕರ್ನಾಟಕ ರಾಜ್ಯ ರೈತ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ, ರೈತರ ಗೋಳು ಕೇಳದಂತ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತರ ಸಮಸ್ಯೆಗಳನ್ನು ಬಗೆಹರಿಸಲಾಗದಂತ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ನವೆಂಬರಿಂದ ನಾನು ಇರ್ಬೋದು, ಪಚ್ಚ ನಂಜುಂಡಸ್ವಾಮಿ ಇರ್ಬೋದು, ನಮ್ಮ ಚೂನಪ್ಪ ಪೂಜಾರಿ ಇರ್ಬೋದು, ನಮ್ಮ ಲಕ್ಷ್ಮಣ ರಕ್ತ ಭಾರತ ರೈತ ಸಂಘದ ಲಕ್ಷ್ಮಣ ಇರ್ಬೋದು, ಸುಮಾರು ಜನ ಎಲ್ಲ ಸೇರ್ಕೊಂಡು ಪಚ್ಚರ ಜೊತೆ ಕೈ ಜೋಡಿಸಿ ನಾವು ರೈತ ಸಂಘದ ಏಕೀಕರಣ ಸಮಿತಿ ಅಂತ ಈಗಾಗಲೇ ಮಾಡ್ಕೊಂಡಿದ್ದೀವಿ. ಇದುವರೆಗೂ ಸರ್ಕಾರಗಳು ರೈತರನ್ನ ಒಗ್ಗಟ್ಟನ್ನು ಒಡೆದು ಆಳ್ತಾ ಇದ್ರು. ಆದ್ರೆ ಈ ಒಗ್ಗಟ್ಟು ಒಡೆದು ಆಳಕ್ಕೆ ಇನ್ಮೇಲೆ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಮತ್ತೆ ಇವತ್ತು ಏನ್ ನಮ್ಮ ಬೇಡಿಕೆಗಳು ಅಂದ್ರೆ, ಮೊದಲು ಯಥಾವತ್ತಾಗಿ ಅಕ್ರಮ ಸಕ್ರಮ ವಿದ್ಯುತ್ ಜಾರಿ ಆಗ್ಬೇಕು. ಈಗಾಗಲೇ ರೈತನು 22 ಲಕ್ಷ 3 ಲಕ್ಷ ಹಾಕಿ ಅವನು ಬಂಡವಾಳ ಹಾಕಿ ಬೋರ್ ಹಾಕ್ಸಿ ಅವ್ನ್ ಕರೆಂಟ್ ಸರ್ವಿಸ್ ತಗೊಳಕ್ ಆಗಲ್ಲ. ಅದು ಏನು ಯಥಾವತ್ತಾಗಿ ಬಿಜೆಪಿ ಸರ್ಕಾರದಲ್ಲಿ ಏನಿತ್ತು ಅಕ್ರಮ ಸಕ್ರಮ, ಅದು ಯಥಾವತ್ತಾಗಿ ಜಾರಿ ಆಗ್ಬೇಕು. ಮತ್ತೆ ತೋಟದ ಮನೆಗಳಿಗೆ ಏನ್ ರಾತ್ರಿ ಹೊತ್ತಿನಲ್ಲಿ ಹಾವು ಕಾಡು ಪ್ರಾಣಿಗಳು ಕಳ್ಳರ ಕಾಟ ಇರೋದ್ರಿಂದ ತೋಟದ ಮನೆಗಳಿಗೆ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಇರೋ ತರ ನಿರಂತರ ಜ್ಯೋತಿಯಿಂದ ಅವ್ರು ಕರೆಂಟ್ ಕೊಡ್ಬೇಕು. ಇವತ್ತು ಏನು ಭತ್ತ ತೊಗರಿ ಬೆಳೆ ಇಲ್ದ್ರೆ ಬರೀ ತೊಗರಿ 6,000 ಕರಿ ಆಗ್ತಾ ಇದೆ. ತೊಗರಿ ಬೆಳೆ ಏನಿಲ್ಲ 12,000ದಿಂದ 15,000 ಆಗ್ಬೇಕು. ರಾಗಿ, ಜೋಳ ಎಲ್ಲ ಬೆಳೆಗಳು ಜಾಸ್ತಿ ಮಾಡ್ಬೇಕು ಅಂತ ನಾನು ಈ ಮೂಲಕ ವೈಜ್ಞಾನಿಕ ಬೆಲೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂಡೆ.
ವೈಜ್ಞಾನಿಕ ಬೆಲೆ ಸ್ವಾಮಿನಾಥನ್ ವರದಿ ಜಾರಿ ಆಗ್ಬೇಕು.
ಅಧ್ಯಕ್ಷರೇ, ಬೆಂಬಲ ಬೆಲೆ ಮಾಡಿ ಮಾಡಿ ಅಂತ ಆ ಸರ್ಕಾರ ಬಿಜೆಪಿ ಬಂತು, ಹಂಗಾಯ್ತು. ಕಾಂಗ್ರೆಸ್ ಸರ್ಕಾರ ಬಂತು, ಹಂಗಾಯ್ತು.
ಅದರಲ್ಲಿ ಕಂಡೀಷನ್ ಮಾಡ್ತಾರೆ, ಬೆಂಬಲ ಬೆಲೆಯಲ್ಲಿ ಕಂಡೀಷನ್ ಮಾಡ್ತಾರೆ.
ಎಲ್ಲೇ ಒಂದ್ ಕಡೆ ಹೋಗಿ ತುಪ್ಪ ಸವರ್ತಾ ಇಲ್ವಾ ಸರ್ಕಾರಗಳು ಆಡಳಿತ?
20 ಕ್ವಿಂಟಲ್ ಬೆಳೆದ ನೀವು ಹೊಡಿಬೇಕು.
ಅಲ್ಲ, ತುಪ್ಪ ಸವರ್ತಾರೆ ಅಂತಲ್ಲ, ಮೋದಿಯವರು ಏನ್ ಹೇಳಿದಂದ್ರೆ ಸ್ವಾಮಿನಾಥನ್ ವರದಿ ನಾನು ಜಾರಿಗೆ ತರ್ತೀನಿ ಅಂತ ಹೇಳ್ಬಿಟ್ಟು 2014ರಲ್ಲಿ ಅವ್ರ ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ಬಂದೇನಾಯ್ತು, ಸ್ವಾಮಿನಾಥನ್ ವರದಿ ಜಾರಿ ತರಕಾಗಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಅಪ್ಡೇಟ್ ಹಾಕವ್ರೆ.
ಹೌದು.
ಈ ತರ ಸುಳ್ಳು ಹೇಳ್ಕೊಂಡು ರಾಜಭಾರ ಮಾಡ್ತಾ ಇದಾರೆ. ಈಗ ಅವ್ರದ್ದು ಮುಗಿತಾ ಬಂದಿದೆ ಮೋದಿಜಿ ಅವ್ರದ್ದು. ರೈತರ ಕಡೆಗಣಿಸಿದ್ರೆ ಏನಾಗ್ತದೆ ಅಂತ ಈಗಾಗಲೇ ಈ ವರ್ಷವಲ್ಲೇ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ವಿಧಾನ ಲೋಕಸಭೆ ಎಲೆಕ್ಷನ್ ಅಲ್ಲಿ ನಾವು ಇದು ಮಾಡಿದೀವಿ. ಈಗಾಗಲೇ ಪಂಜಾಬ್ ಹರಿಯಾಣದಿಂದ ರೈತರು ಶಂಭು ಗಡಿಯಲ್ಲಿ ಈಗಾಗಲೇ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ MSP ಅವರಿಗೆ. ಅವ್ರಿಗೆ ನಾವು ಬೆಂಬಲವಾಗಿ ನಾವು ಈಗಾಗಲೇ ಬೆಂಬಲ ಕೊಟ್ಟಿದ್ದೀವಿ.
ಕಡೆದಾಗಿ ಏನ್ ಹೇಳ್ತೀರಾ? ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀರಾ?
ಸರ್ಕಾರ ಏನು ನಮ್ಮ ಪಚ್ಚ ನಂಜುಂಡಸ್ವಾಮಿ ಅವರು ಹೇಳಿದಂಗೆ ನಮ್ಮ ಇದರಲ್ಲಿ ಡಿಸೆಂಬರ್ 10ನೇ ತಾರೀಕು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ 90 ವರ್ಷ ಊಟ ಒಂದು ಇದಾಗ್ತದೆ. ಅವತ್ತಿನ ದಿನ 1 ಲಕ್ಷ ಜನ ಸೇರಿಸಿ ರಸ್ತೆಗಳು ಕರ್ನಾಟಕ, ಬೆಂಗಳೂರು ಸುತ್ತಮುತ್ತ ಎಲ್ಲ ಬ್ಲಾಕ್ ಮಾಡಿ ಬಂದ್ ಮಾಡಿ ಅಧೋಗತಿಗೆ ಇಡಿಸ್ತೀವಿ.
ಈ ಒಂದು ಪ್ರತಿಭಟನೆ ಹೋರಾಟದಲ್ಲಿ ಯಾರೆಲ್ಲ ರಾಜ್ಯ ಮುಖಂಡರುಗಳು ಭಾಗವಹಿಸೋ ನಿರೀಕ್ಷೆ ಇದೆ ಸರ್?
ರಾಜ್ಯ ಮುಖಂಡರು ಪಚ್ಚ ನಂಜುಂಡಸ್ವಾಮಿ ಇದ್ದಾರೆ, ಚೂನಪ್ಪ ಪೂಜಾ ಇದ್ದಾರೆ, ರತ್ನ ಭಾರತ ರೈತ ಸಂಘದ ಲಕ್ಷ್ಮಣ್ ಇದ್ದಾರೆ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಅಂತ ನಾನು ನಾರಾಯಣ ರೆಡ್ಡಿ ಇದ್ದೀನಿ. ಇನ್ನು ಸುಮಾರು ಹಲವಾರು ನಮ್ಮ ಎಂ ಎನ್ ಕುಕ್ಕನೂರು ಇದ್ದಾರೆ, ಸುಭಾಷ್ ದೊಡ್ಡಮನಿ ಇದ್ದಾರೆ, ವಿದ್ಯಾಸಾಗರ್ ನಮ್ಮ ಮೈಸೂರು.
ರಾಜ್ಯ ಸರ್ಕಾರಕ್ಕೆ
ರಾಜ್ಯ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಹಕ್ಕೊತ್ತಾಯ ಮಾಡಲೇಬೇಕು. ಮಾಡಿಲ್ಲ ಅಂದ್ರೆ ನಾವು ಇಲ್ಲಿಂದ ಹೋಗೋದೇ ಇಲ್ಲ.
ಕೊಡೋ ಜನ ಅಲ್ಲ, ಒತ್ತಾಯ ಮಾಡೋ ಜನ. ಮನವಿ ಕೇಳೋ ಅವಶ್ಯಕತೆ ನಮಗಿಲ್ಲ. ನೋಡಿ, ಕರ್ನಾಟಕದಾದ್ಯಂತ ರೈತರು ಸಾಲಗಾರರಾಗಿದ್ದಾರೆ, ಎಲ್ಲೂ ಕರೆಂಟ್ ಇಲ್ಲ. ಇಲ್ಲಿ ಪ್ರೊಡ್ಯೂಸ್ ಆಗ್ಬೇಕಾದ್ದು 11,000 ಮೆಗಾವ್ಯಾಟು, ಇರೋದು 4,000 ಮೆಗಾವ್ಯಾಟು. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕರೆಂಟ್ ಇಲ್ಲ. ರೈತರು ಮೈಕ್ರೋ ಫೈನಾನ್ಸ್ಗಳಿಗೆ ಹೋಗ್ಲಿಕ್ಕೂ ಕಾರಣ ಎಲ್ಲೂ ಸಹಕಾರ ಸಂಘಗಳಲ್ಲಿ ಸಾಲ ಸಿಗದೆ ಇರೋ ಕಾರಣ. ಆಮೇಲೆ ಯಾವ ಬೆಳೆಗೂ ಬೆಲೆ ಸಿಗ್ತಾ ಇಲ್ಲ. ವೈಜ್ಞಾನಿಕ ಬೆಲೆ ಪ್ರತಿ ಬೆಳೆಗೂ, ಕಬ್ಬಿರ್ಬೋದು, ಭತ್ತ ಇರ್ಬೋದು, ಹೆಚ್ಚುವರಿ ಬೆಲೆ ಕೇಳಲಿಕ್ಕೆ ನಾವು ಬಂದಿದ್ದೀವಿ. ಆಮೇಲೆ ನೀರಾವರಿ, ಎಲ್ಲೂ ನೀರಿಲ್ಲ. ಕೃಷ್ಣ ಮೇಲ್ದಂಡೆ ಎತ್ತರ ಆಗ್ಬೇಕು, ಆಲಮಟ್ಟಿ ಕೂಡ ದೊಡ್ಡ ಮಟ್ಟದಲ್ಲಿ ಗೇಟ್ಗಳು ಪುನಶ್ಚೇತನ ಆಗ್ಬೇಕು, ಮಹದಾಯಿ ಜಾರಿಗೆ ಬರ್ಬೇಕು. ಆಮೇಲೆ ಮೇಕೆದಾಟು ಬರೀ ಅನೌನ್ಸ್ಮೆಂಟ್ ಆಗಿದೆ ಹೊರತು ಬೇರೆ ಏನೂ ಇಲ್ಲ. ತುಂಗಭದ್ರಾ ಡ್ಯಾಮು ಕೂಡ ನವಲಿ ಬಳಿ ಪರ್ಯಾಯ ಒಂದು ಡ್ಯಾಮ್ ಕಟ್ತೀವಿ ಅಂತ ಅನೌನ್ಸ್ಮೆಂಟ್ ಗಳನ್ನ ನಾವು ಕಾಯಕ್ಕಾಗೋದಿಲ್ಲ. ಆಮೇಲೆ ಬರೀ ಕಳಂಕ ಇರುವಂತಹ ರೈತ ಸಂಘದವ್ರನ್ನ ಇವರ ಬಿ ಟೀಮ್ ನ ಕರೆದು ಸಭೆ ಮಾಡಿ, ಇವರು ರೈತ ಸಂಘದವ್ರ ಜೊತೆ ನಾವು ಸಭೆ ಮಾಡಿದೀವಿ ಅಂತ ತೋರಿಸ್ಕೊತಿದೆ ಅಂತ ಸರ್ಕಾರ. ಇದು 21 ರೈತ ಸಂಘಟನೆಗಳ ಕರ್ನಾಟಕ ಏಕೀಕರಣ ಸಮಿತಿ ಇವತ್ತು ಸಾವಿರಾರು ಜನ ಸೇರಿದೀವಿ. ನಾವು ನಾಳೆ ನಡೆಯುವಂತಹ ಬಜೆಟ್ ರೈತ ವಿರೋಧಿ ಆಗಿರುತ್ತೆ ಅಂತ ನಾವು ಖಂಡಿಸ್ತೀವಿ. ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ನೇರ ಹೋರಾಟ ಇದು. ಇದು ಕೇವಲ ದಿಢೀರ್ ಕಾಲು, ಇದು ನಿರಂತರವಾಗಿ 1 ಲಕ್ಷ ಜನರ ಹೋರಾಟ ಸದ್ಯದಲ್ಲೇ ಆಗತ್ತೆ ಈ ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ.
ಅಧ್ಯಕ್ಷ, ರೈತ ಪರ ಹೋರಾಟಗಳು ನಂಜುಂಡಸ್ವಾಮಿ ಅವರಿದ್ದಾಗ ನೈಜ ಸ್ಥಿತಿ ಇತ್ತು, ಈಗೆಲ್ಲ ಕಳಪೆ ಆಗಿದೆ ಅಂತ ಅನ್ಸುತ್ತಾ?
ಖಂಡಿತ ಆಗಿಲ್ಲ. 21 ರೈತ ಸಂಘಗಳ ಏಕೀಕರಣ ಸಮಿತಿ ರಚನೆ ಆಗಿದೆ ನವೆಂಬರ್ ಇಂದ. ಬೆಳಗಾವಿಯಲ್ಲಿ 25,000 ಜನರ ಹೋರಾಟ ಆಯ್ತು. ಈ ಎರಡನೇ ಹೋರಾಟ ದಿಢೀರ್ ಕಾಲು. ಇದು ಮುಂದಿನ ದಿನಗಳಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ 90 ವರ್ಷ, ಫೆಬ್ರವರಿ 13, 1 ಲಕ್ಷ ಜನರನ್ನ ಸೇರಿಸಿ ಕರ್ನಾಟಕದಲ್ಲಿ ಇತಿಹಾಸ ಪುನರ್ ಸ್ಥಾಪಿಸ್ತೇವೆ. ಇದು ನಮ್ಮ ಪಣ.
ಅಧ್ಯಕ್ಷರೇ, ಮತ್ತೊಮ್ಮೆ ಕಡೆ ಮಾತು, ರಾಜ್ಯ ಸರ್ಕಾರಗಳು, ಆಡಳಿತ ಪಕ್ಷಗಳು ಸಂಘಟನೆ ಒಡೆಯುವ ನಿಟ್ಟಿನಲ್ಲಿ ಈ ಕುತಂತ್ರ ಏನಾದ್ರು ನಡೆಸ್ತಾ ಇದೆಯಾ ಅಂತ ಆರೋಪ ಇದೆಯಾ?
ಅವ್ರು ಏನೇ ಒಡೆದ್ರು ಅಂಟ್ ಹಾಕಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಗ ನಾನು ಇನ್ನು ಬದುಕಿದ್ದೀನಿ, ನಾನು ಅಂಟ್ ಹಾಕೇ ಹಾಕ್ತೀನಿ. ಇವತ್ತು ಅಂಟ್ ಹಾಕಿದೀವಿ.
ಇವಾಗ ಪ್ರಥಮವಾಗಿ ಆಯೋಜ ಸರ್ಕಾರಕ್ಕೆ ಏನು ನಿರ್ದಿಷ್ಟವಾದ ಬೇಡಿಕೆಗಳು, ಆದೇಶಗಳು ಏನ್ ಹೇಳ್ತಾರೆ ಹೇಳಿ.
ಬೇಡಿಕೆ ಅನ್ನೋದಕ್ಕಿಂತ ಒತ್ತಾಯ.
ಒತ್ತಾಯ.
ಸಂಪೂರ್ಣ ಸಾಲ ಮನ್ನಾ ಆಗ್ಬೇಕು, ರಾತ್ರಿ ಹೊತ್ತು ಎಲೆಕ್ಟ್ರಿಸಿಟಿ ಸಿಗ್ಬೇಕು ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ತೋಟದ ಮನೆಗಳಿಗೆ ನಿರಂತರ ಜ್ಯೋತಿ, ಪಂಪ್ ಸೆಟ್ಗಳಿಗೆ 10 ಗಂಟೆ ಏನು ಎಲೆಕ್ಟ್ರಿಸಿಟಿ ಬರಬೇಕು. ಆಮೇಲೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದರೆ ಅದು ರದ್ದತಿ ತೆಗಿಬೇಕು. ಆಮೇಲೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಲಿಸಬೇಕು ಅಂತ ಸುಗ್ರೀವಾಜ್ಞೆ ಇದ್ರು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಇದೆ. ಸರ್ಕಾರ ಏನಾದ್ರು ಅದನ್ನ ಮಾಡ್ಲಿಲ್ಲ ಅಂದ್ರೆ ಮೈಕ್ರೋ ಫೈನಾನ್ಸ್ ಧ್ವಂಸ ಮಾಡ್ತೀವಿ, ವಿಧಾನಸೌಧವನ್ನು ಧ್ವಂಸ ಮಾಡ್ತೀವಿ.